ಮೊದಲನೇ ಪ್ರಶ್ನೆ, ಈರುಳ್ಳಿ ಹೆಚ್ಚು ತಿಂದರೆ ಯಾವ ರೋಗ ಬರುತ್ತದೆ? ಎ ಉಬ್ಬಸ, ಬಿ ಕಿಡ್ನಿ ಸಮಸ್ಯೆ, ಸಿ ಮೆದುಳಿನ ಜ್ವರ, ಡಿ ಹೃದಯ ಸಮಸ್ಯೆ. ಉತ್ತರ ಎ ಉಬ್ಬಸ. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಬೆಂಕಿ ಪೊಟ್ಟಣವನ್ನು ಕಂಡುಹಿಡಿಯಲಾಯಿತು? A England, B India, C Nepal, D Pakistan. ಉತ್ತರ ಎ ಇಂಗ್ಲೆಂಡ್. ಮೂರನೇ ಪ್ರಶ್ನೆ, 400 ಪಕ್ಕೆಲುಬುಗಳನ್ನು ಹೊಂದಿರುವ ವಿಶ್ವದ ಏಕೈಕ ಜೀವಿ? ಎ ಮನುಷ್ಯ, ಬಿ ಹಾವು, ಸಿ ಕಪ್ಪೆ, ಡಿ ಮೊಸಳೆ. ಉತ್ತರ ಬಿ ಹಾವು. ನಾಲ್ಕನೇ ಪ್ರಶ್ನೆ, ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಎ ಗೋಸುಂಬೆ, ಬಿ ತೋಳ, ಸಿ ಏಡಿ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ಐದನೇ ಪ್ರಶ್ನೆ, ರಾಮಾಯಣವು ಯಾವ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ? A Mauritius, B Egypt, C America, D Thailand. ಉತ್ತರ ಡಿ ಥೈಲ್ಯಾಂಡ್. ಆರನೇ ಪ್ರಶ್ನೆ, ಲೈಂಗಿಕ ಆಸಕ್ತಿಯನ್ನು ಕಡಿಮೆ ಮಾಡುವ ರೋಗ ಯಾವುದು? ಎ ಕೊಲೆಸ್ಟ್ರಾಲ್, ಬಿ ಮಧುಮೇಹ, ಸಿ BP, D ಹೃದಯ ರೋಗ. ಉತ್ತರ ಬಿ ಮಧುಮೇಹ. ಏಳನೇ ಪ್ರಶ್ನೆ, ಹಣ್ಣುಗಳನ್ನು ತ್ವರಿತವಾಗಿ ಹಣ್ಣಾಗಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? A ethylene, B gasoline, C ಫ್ಯಾಸ್ಟಿನ್, D ಅಸಿಟಿಲೀನ್. ಉತ್ತರ ಎ ಎಥಿಲೀನ್. ಎಂಟನೇ ಪ್ರಶ್ನೆ, ಸೋಡಾ ಪಾನೀಯವನ್ನು ತಯಾರಿಸಲು ಬಳಸುವ ಅನಿಲ? ಎ ಕಾರ್ಬನ್ ಡೈಆಕ್ಸೈಡ್, ಬಿ ಆಮ್ಲಜನಕ, ಸಿ ಸಾರಜನಕ, ಡಿ ಜಲಜನಕ. ಉತ್ತರ ಎ ಕಾರ್ಬನ್ ಡೈಆಕ್ಸೈಡ್. ಒಂಬತ್ತನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ಜೀರ್ಣಾಂಗ ಹುಣ್ಣುಗಳನ್ನು ಗುಣಪಡಿಸುತ್ತದೆ? ಎ ಸ್ಟ್ರಾಬೆರಿ, ಬಿ ಸೇಬು, ಸಿ ಪೇರಳೆಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಸ್ಟ್ರಾಬೆರಿ. 10ನೇ ಪ್ರಶ್ನೆ, ಅತಿಯಾಗಿ ತಣ್ಣೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಬೋಳುತಲೆ, ಬಿ ಮೂತ್ರಪಿಂಡ ರೋಗ, ಸಿ ಬೊಜ್ಜು, ಡಿ ತಲೆನೋವು.
ಉತ್ತರ ಡಿ ತಲೆನೋವು. 11ನೇ ಪ್ರಶ್ನೆ, ಕ್ಯಾಪ್ಸಿಕಂ ತಿನ್ನುವುದರಿಂದ ದೇಹದ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಸಂಧಿವಾತ, ಬಿ ಮಧುಮೇಹ, ಸಿ ಹೃದಯ ರೋಗ, ಡಿ ಲೈಂಗಿಕ ಸಮಸ್ಯೆ. ಉತ್ತರ ಎ ಸಂಧಿವಾತ. 12ನೇ ಪ್ರಶ್ನೆ, ಕತ್ತರಿಸಿದ ತರಕಾರಿಗಳನ್ನು ತೊಳೆಯುವುದರಿಂದ ಯಾವ ವಿಟಮಿನ್ ಹೋಗುತ್ತದೆ? A vitamin E, B vitamin A, C vitamin D, D vitamin C. ಉತ್ತರ ಡಿ ವಿಟಮಿನ್ ಸಿ. 13ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಇಲಾಖೆ ಯಾವುದು? A bank, B police, C army, D ಭಾರತೀಯ ರೈಲ್ವೆ. ಉತ್ತರ ಡಿ ಭಾರತೀಯ ರೈಲ್ವೆ. 14ನೇ ಪ್ರಶ್ನೆ, ಯಾವ ಪ್ರಾಣಿಯು ಬೇಸಿಗೆಯಲ್ಲಿ ಕಂದು ಮತ್ತು ಚಳಿಗಾಲದಲ್ಲಿ ಬಿಳಿಯಾಗಿರುತ್ತದೆ? ಎ ಕರಡಿ, ಬಿ ಮೊಲ, ಸಿ ಮೊಸಳೆ, ಡಿ ಆರ್ಕ್ಟಿಕ್ ನರಿ. ಉತ್ತರ ಡಿ ಆರ್ಕ್ಟಿಕ್ ನರಿ. 15ನೇ ಪ್ರಶ್ನೆ, ಉಪ್ಪು ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿರುವ ರಾಜ್ಯ ಯಾವುದು? A Gujarat, B Tamil Nadu, C Kerala, D Bihar. ಉತ್ತರ ಎ ಗುಜರಾತ್.
ಜಗತ್ತಿನಲ್ಲಿ ಎಲ್ಲಿ ಮಂಗಗಳು ನೀರಿನಲ್ಲಿ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿವೆ? A Switzerland, B Germany, C Denmark, D Japan. ಉತ್ತರ ಡಿ ಜಪಾನ್. ಭಾರತದಲ್ಲಿ ಆಧಾರ್ ಕಾರ್ಡನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಎ 2016, ಬಿ 2015, ಸಿ 2011, ಡಿ 2010. ಉತ್ತರ ಡಿ 2010. ಗರ್ಭಿಣಿಯರಿಗೆ ಯಾವ ತರಕಾರಿ ತುಂಬ ಪ್ರಯೋಜನಕಾರಿ? ಎ ಮುಲ್ಲಂಗಿ, ಬಿ ಪಾಲಕ್, ಸಿ ಹೂಕೋಸು, ಡಿ ಕ್ಯಾಪ್ಸಿಕಮ್. ಉತ್ತರ ಬಿ ಪಾಲಕ್. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಎ ಮೇ 8, ಬಿ ಮಾರ್ಚ್ 8, C February 8, D June 8.
ಉತ್ತರ ಬಿ ಮಾರ್ಚ್ 8. ಹೃದಯ ರೋಗಿಗಳಿಗೆ ಯಾವ ಹಣ್ಣು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಖರ್ಜೂರ, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಎ ಬಾಳೆಹಣ್ಣು. ರಾತ್ರಿ ಅನ್ನ ತಿಂದ ನಂತರ ಚಹಾ ಕುಡಿದರೆ ಏನಾಗುತ್ತದೆ? ಎ ನಿದ್ದೆ ಉತ್ತಮವಾಗಿರುತ್ತದೆ, ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ಸಿ ಮೆದುಳು ಕ್ರಿಯಾಶೀಲವಾಗಿರುತ್ತದೆ, ಡಿ ತೂಕ ಇಳಿಕೆಯಾಗುತ್ತದೆ. ಉತ್ತರ ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ. ಯಾವ ಪಕ್ಷಿಯನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ? ಎ ಹದ್ದು ಹಕ್ಕಿ, ಬಿ ತೆನೆ ಹಕ್ಕಿ, ಸಿ ನವಿಲು, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಎ ಹದ್ದು ಹಕ್ಕಿ. ಹೆಚ್ಚು ಮಾಂಸ ಆಹಾರವನ್ನು ತಿನ್ನುವುದರಿಂದ ದೇಹಕ್ಕೆ ಏನಾಗುತ್ತದೆ? ಎ ಕಿಡ್ನಿ ಕಲ್ಲುಗಳು, ಬಿ ಲಿವರ್ ಹಾನಿ, ಸಿ ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಯಾವ ಪ್ರಾಣಿ ತನ್ನ ಸಾವಿನ ಸುದ್ದಿಯನ್ನು ಮುಂಚಿತವಾಗಿ ತಿಳಿದು ಬಿಡುತ್ತದೆ? ಎ ಜೆಲ್ಲಿ ಮೀನು, ಬಿ ತಿಮಿಂಗಿಲ, ಸಿ ಆನೆಗಳು, ಡಿ ಕೋತಿಗಳು. ಉತ್ತರ ಡಿ ಕೋತಿಗಳು. ನಮ್ಮ ದೇಹದ ಯಾವ ಭಾಗದಲ್ಲಿ ಹೆಚ್ಚು ಕೀಟಗಳನ್ನು ಹೊಂದಿರುತ್ತಾರೆ? ಎ ಕಣ್ಣುಗಳಲ್ಲಿ, ಬಿ ಕೈಯಲ್ಲಿ, ಸಿ ಬಾಯಿಯಲ್ಲಿ, ಡಿ ಹಲ್ಲುಗಳಲ್ಲಿ. ಉತ್ತರ ಬಿ ಕೈಯಲ್ಲಿ. ಯಾವ ಆಹಾರವನ್ನು ಫ್ರಿಜ್ನಲ್ಲಿ ಇಟ್ಟು ತಿನ್ನುವುದರಿಂದ ಕಿಡ್ನಿಯನ್ನು ನಾಶಪಡಿಸುತ್ತದೆ? ಎ ಶುಂಠಿ, ಬಿ ನಿಂಬೆ, ಸಿ ಹಾಲು, ಡಿ ಮೊಸರು. ಉತ್ತರ ಎ ಶುಂಠಿ. ಯಾವ ತರಕಾರಿ ತಿಂದರೆ ಲಿವರ್ನಲ್ಲಿರುವ ಕೊಳೆ ಬೇಗನೆ ಕ್ಲೀನ್ ಆಗುತ್ತದೆ? ಎ ಆಲೂಗಡ್ಡೆ, ಬಿ ಕ್ಯಾರೆಟ್, ಸಿ ಬಿಳಿ ಬದನೆ, ಡಿ ಹೂಕೋಸು. ಉತ್ತರ ಡಿ ಹೂಕೋಸು. ಯಾವ ದೇಶದಲ್ಲಿ ಕೇವಲ 27 ಜನರು ವಾಸಿಸುತ್ತಿದ್ದಾರೆ? A Ghana, B Sealand, C Haiti, D Cuba. ಉತ್ತರ ಬಿ ಸೀಲ್ಯಾಂಡ್. ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳಿಗೆ ಕಾರಣವೇನು? ಎ ವಿಪರೀತ ಆಯಾಸ, ಬಿ ರಾತ್ರಿ ನಿದ್ದೆ ಕಡಿಮೆ, ಸಿ ತುಂಬ ನಿದ್ದೆ, ಡಿ ಖಿನ್ನತೆ.
ಉತ್ತರ ಮೇಲಿನ ಎಲ್ಲವೂ. ಯಾವ ಹಾವು ಕಚ್ಚಿದರೆ ಜನರು ಕುರುಡರಾಗುತ್ತಾರೆ? A king cobra, B Russell viper, C anaconda, D ಹೆಬ್ಬಾವು. ಉತ್ತರ ಎ ಕಿಂಗ್ ಕೋಬ್ರಾ.